ಮತ್ತು ನಮ್ಗೆ ಆಗ್ದಿರೋರು ಯಾರ್ದಾರ?
ನನಗಂಕರು ಮೋನಿಕನ್ ಮ್ಯಾಗ ಡೌಟ್ ಇತ್ತು ರೀ. ಮತ್ತು ಮೋನಿಕಾ ಅವರೆಲ್ಲ ಅವ್ರ ಮಾವ ಇರ್ಬೋದೇನ್ರಿ?
ಅವನು ಏನ ಒಂದು 3 ತಿಂಗಳು ಜೈಲ್ನಾಗಿದ್ನಂತ ಅವನು, ಅವ್ರ ಮಾವ. ಅವ ಈಗ ಬಿಡುಗಡೆ ಆಗ್ಯಾನ. ಅವನ್ಗೆ ಹೇಳಿ ಮೋನಿಕಾ ಮತ್ತು ಲಾಯರ ಮಾಡ್ಸಿರ್ಬೋದಂತೀರೇನು? ಗೊತ್ತಿಲ್ಲಪ್ಪ. ಈಗ ಅವ್ರ ಮಾವನ್ ಕ್ಯಾಚಕೊಂಬಿರ್ಬೇಕು ಅಂದ್ರ ನಮ್ಗೇನಾರ ಗೊತ್ತಾಗತ್ತ. ಮಾವರ, ತಡ ಮಾಡೋದ್ ಬ್ಯಾಡ್ರಿ, ಯಾಕಂದ್ರ ಸಣ್ಣ ಪುಟ್ಟ ತೊಂದರೆ ಆಗಿಲ್ರಿ. ಬರ್ರಿ, ಈಗ ಹೋಗೋಣ. ಅವ್ರ ಮಾವೆಲ್ಲದನ, ಅವ್ರ ಮಾವನ ಮನೆಗೆ ಹೋಗೋಣ ನಾವು ನೀವೀಗ. ಹ್ಞೂ ಆತು, ಹೋಗ್ರಿ. ಆದ್ರ ಇಬ್ರ ಹೋಗ್ಬೇಡ್ರಿ, ಪೊಲೀಸರನ್ನು ಕರ್ಕೊಂಡು ಹೋಗ್ರಿ. ಅಲ್ಲಪ್ಪ, ಇದಕ್ಕೆ ಇದನ್ನೆಲ್ಲ ಪೊಲೀಸರು ನಂಬೋದೇ ಇಲ್ಲ. ನಾ ಇದನ್ನೆಲ್ಲ ಹೇಳಕ್ ಹೋದ್ರ ಪೊಲೀಸರೆಲ್ಲ ಯಾಕ? ಬೇಡ ಬೇಡ, ಇಬ್ರ ಹೋಗಕ ಹೋಗ್ಬೇಡ್ರಿ. ಯಾಕೆ ಬೇಕು ಸುಮ್ಮನೆ? ಇಲ್ಲಡ್ರಪ್ಪ, ಭಾಳ ಕಾಲ ಸೂಕ್ಷ್ಮ ಆಗೈತಿ ಈಗ. ಹೇಳೋದ್ ಕೇಳ್ರಿ, ಪೊಲೀಸರನ್ನ ಕರ್ಕೊಂಡ್ರ ಹೋರಿ, ಇಲ್ಲ ನಮ್ಮ ಊರಾಗನ ಒಂದ್ ನಾಲ್ಕೈದು ಮಂದಿ ಕರ್ಕೊಂಡು ಹೋರಿ. ಹೆಂಗ್ ಮಾಡ್ತೀರಿ? ನಾವು ಈ ಊರನ್ನ ಕರ್ಕೊಂಡು ಹೋಗ್ತೀವ್ರಿ ಮಾವರ. ಯಾಕಂದ್ರಿ ಮತ್ ನಾವು ಹೋಗಿ ಕಂಪ್ಲೇಂಟ್ ಕೊಡಬೇಕು, ಅವೆಲ್ಲ ಮತ್ತೆ ಪ್ರೊಸೀಜರ್ ಆಗ್ತಾವ್ರಿ. ಅಮ್ಮ, ಅವು ನೀವನ್ನೆಲ್ಲ ಹೇಳಿದ್ರ ಈ ಥರ ದೆವ್ವ ಬಂದಿತ್ತು, ಭೂತ್ ಬಂದಿತ್ತು ಅಂದ್ರ ಪೊಲೀಸರು ನಂಬಲ್ರಿ ಮಾವರ, ಅದಕ್ಕೆ ರೀ. ಕರೆಕ್ಟಪ್ಪ ನಾಗರಾಜ್ ಹೇಳೋದು. ಪೊಲೀಸರು ಬ್ಯಾಡ್ತಾಡ್ರಿ, ನಮ್ಮೂರನಾರ ಇಬ್ಬರನ್ನ ಯಾರನ್ನಾರ ಕರ್ಕೊಂಡು ಹೋಗ್ತೀನಿ.
ಇಬ್ರು ಬ್ಯಾಳ ಅಷ್ಟ್ ಹೇಳ್ತಾ ನಿಮ್ಮಪ್ಪ, ಮತ್ತ ನಿನಗ್ ತಿಳಿದಿದ್ದ ನೀ ಮಾಡ್ತೀಯಲ್ಲ ರಮೇಶ. ಇನ್ನ ಒಂದಿಬ್ಬರನ್ನ ಕರ್ಕೊಂಡು ಹೋರೆ ಯಪ್ಪ, ಕಾರ್ ಮಾಡ್ಕೊಂಡ ಕರ್ಕೊಂಡು ಹೋಗ್ಬಿಡತ್ತಾಗ. ಏನ ಅಂತಾರಲ್ಲ, ರೊಕ್ಕ ತಗೊಂಡ್ ನಾವೇನ್ ಮಾಡೋಣ ಯಪ್ಪ? ನೆಮ್ಮದಿಯಾಗಿ ಒಂದ್ ಎರಡು ಹೊತ್ತು ಕೂಳ್ ತಿನ್ನನಂದ್ರ ದಾರಿ ನೋಡಪ್ಪ ನಮಗ.
ಆತಿವ, ಹಂಗ ಮಾಡ್ತೀನಿ ತಗೋ. ನಾವು ಯಾರನ್ನಾರ ಒಂದು ನಾಲ್ಕು ಮಂದಿ ಕರ್ಕೊಂಡು ಹೋಗ್ತೀವಿ ಕಾರ್ ತಗೊಂಡು. ಬಸ್ಸಿನ ಕಾರ್ ಐತ ಹೆಂಗು ಕರ್ಕೊಂಡು ಅವ ಪ್ರಕಾಶನ್ನ, ಗಂಗಾಧರನ್ನ, ಆಮೇಲೆ ಅವ್ನ ಮಹೇಶನ್ನ, ಆಮೇಲೆ ಅವ ರೂಪೇಶನ್ನ ಕರ್ಕೊಂಡು ಹೋಗ್ತೀನಿ. ಅವ್ರು ಹೆಂಗೂ ಬಂದ ಬರ್ತಾರ, ನಾ ಕರೆದ್ರ ಖಾಲಿ ಇರ್ತಾರ. ಅಲ್ಲೇ ಇದ್ರದ್ದು ಕಟ್ಟಿಗೆ ಕುಂತಿರ್ತಾರ, ದುಗ್ಗಮ್ಮನ ಕಟ್ಟಿಗೆ ಚಕ್ಕಾಡಿಕೆ ಅಂತ ಚಕ್ಕಾವಚ್ಚಿ ಆಡ್ದಿರ್ತಾರ ಅಲ್ಲಿ. ಅವ್ರನ್ನ ಕರ್ಕೊಂಡು ಹೋಗ್ತೀನಿ ತಗೋ.
ಆಟ್ ಮಾಡ್ಲ, ಹೋಗು.
ನಾವು ಊಟಕ್ಕೆ ಬರಲ್ಲ ನೋಡು ಮಧ್ಯಾಹ್ನಕ್ಕೆ, ನಮ್ಮಿಬ್ರಿಗೂ ಮಾಡ್ಬೇಡ್ರಿ, ನಾವು ಅಲ್ಲೇ ಏನ್ರ ಉಂತೀವಿ. ಗೀತಾ, ನಾನು ಒಂದ್ ಸ್ವಲ್ಪ ಹೋಗಿ ಬರ್ತೀನಿ ಹೊರಗ, ನೀವು ಹುಷಾರಾಗಿರ್ತೀಯ?
ನಾ ಹುಷಾರಾಗಿರ್ತೀನಿ ರೀ. ನಾನೇನು ಮನ್ಯಾಗದೀನಿ, ನೀವು ಹುಷಾರಾತ. ಜಗಳ ಗಿಗಳಕ್ಕೆ ಹೋಗ್ಬೇಡ್ರಿ, ನಾಜೂಕಾಗೆ ಬಾಯ್ ಬಿಡಿಸ್ರಿ.
ಆತು.
ನೀನು ಹುಷಾರಪ್ಪ. ನಿನಗ ಜಾಸ್ತಿ ಮೂಗಿನ ಮ್ಯಾಗ ಕೋಪ, ಲಘು ಲಘು ಸಿಟ್ಟು ಮಾಡ್ಕೊಂಡು ಹಂಗಿದು ಮಾಡಬೇಡ, ಹುಷಾರಾಗಿ ಹೋಯ್ ಬರ.
ನಾ ಎಲ್ಲ ಹುಷಾರಾಗಿ ಹೋಗಿ ಬರ್ತೀನಿ. ಅವು ಹೇಳು. ಹುಷಾರಿರು ನೀನು. ಹಾಂ, ಹೋಗ್ಬರದ?
ಹುಷಾರು, ಹೋಗ್ಬರ್ರಿ. ಲೇ, ಸುಕನ್ನಿ ಹೋಗ, ಅವನ ಇಟ್ರ ಬಾ, ಹೋಗದ್ನ ಸಗಣಿನ ತಗೊಂಬಂದ್ ನಿಂತಿದಿ ಏಟತ್ತತ್ ನಿಂತ ಆಮೇಲೆ ಮಾತಾಡಕಂತೆ ಅಂತ. ಇರ್ಲಲ್ರಿ, ಏನಾಗುದಿಲ್ಲ, ಇರ್ಲಿ. ಸಗಣಿ ನಮಗ ದೇವ್ರಿದ್ದಂಗ, ನಾವು ಕಣ್ಣು ಹೊತ್ಕೊಂಡು ಮನ್ಯಾಗ ಇಟ್ಕಂತೀವಿ. ನನ್ನ ತಲೆ ಮ್ಯಾಗಿರ್ಲಿ, ವಜ್ಜ ಆದ್ರ ನನಗಾಗತ್ತದ, ನೀವ್ಯಾಕೆ ತಲೆ ಕೇಸಿಂತ್ರಿ? ನೀ ಹೇಳ, ಏನ್ ವಜ್ಜಾಗತ್ ನನಗ? ಏನ್ ಮಾಡಕ್ ನೀನ? ನೀನ ನಿನ್ನ ಗಂಡನ್ ಕರ್ಕೊಂಡು ಮಗಳ ಕರ್ಕೊಂಡು ಅಲ್ಲಿ ನಿನಗಲ್ಲಿ ತೊಂದ್ರೆ ಆತಂತ ಇಲ್ಲಿಗೆ ಓಡಿ ಬಂದಿದ್ದಿ. ಈಗ ತವ್ರ ಮನಿ ಇತ್ತವ ಓಡಿ ಬಂದಿ, ಕಣ್ಣು ಕಾಲು ಕಿಸ್ತು ಮಾತಾಡ್ತೀಯಲ್ಲ, ನಿನಗ ತವ್ರ ಮನಿ ಐತ ಅನ್ನೋದಕ್ಕೆ ಬಂದ್ಯಾ ನೀನು? ಆ ಅವತ್ತೆಲ್ಲ ಅಷ್ಟಂದು ಹೋಗಿ ಆಸ್ತಿ ಬೇಕಂತ ಬೊಂಬಾಟ ಮಾಡಿ ಹೋದ್ರು ಹೋಲ್ ಬಿಡು, ಏನ ಬಂದಾಳ ರಾತ್ರೋರಾತ್ರಿ, ನಾವು ಹಚ ಹುಚ ಮಾಡಬಾರ್ದ ಕಾಗಿ ಹಂಗ ಅಂದ್ರ ಈಗ ವಾಪಸ್ ಮತ್ತೆ ಅದೇನಂತಾರಲ್ಲ ಮೆವ್ ಅಂತ ಬಂದು ಗುರ್ರ ಅಂತ ಹಾರಿದ್ರಂತಂದ ಹಂಗಾತ್ ನೋಡ್ ನಿಂದ. ನೋಡ್ರಿ ವೈನಿಯರ, ನಿನಗೆ ಎಷ್ಟು ಸೊಸಿಯನ್ನ ಅಧಿಕಾರ ನಿಮ್ಗೈತಲ್ಲ ಅಷ್ಟ ನನಗ ಮನಿ ಮಗಳನ್ನ ಅಧಿಕಾರ ಐತಿ. ನಾನು ಮರ್ತಿದ್ನ್ಯಾನ ಆಸ್ತಿ ವಿಚಾರ, ನೀವ ಕೆದಕೀರಿ ಈಗ ಏಟಂತ ಉಂತೀರಿ ನೀವು? ಆ ನೋಡ್ರಿ ಅತ್ತಿಗೆ ಮರ, ನನಗಂಕರ ಅದೆಲ್ಲ ಗೊತ್ತಿಲ್ರಿ. ನಾನು ಇನ್ನೊಮ್ಮೆ ಈ ಮನಿ ಕಾಲ್ ಖರೇನ ಇಡೋದಿಲ್ಲ. ಯವ್ವ, ನಾನೇ ನಿನಗ ಆರತಿ ತಟ್ಟಿಡ್ಕೊಂಡ ನಿಂತಿದ್ನೇನ ನಿನಗ ಸಂಗೀತ? ಬಾರ ಯವ್ವ, ಆರತಿ ಮಾಡಿ ಒಳಗ್ ಕರ್ಕಂತೀವಿ, ಯಾಕೆ ಬಂದಿಲ್ಲ ಯವ್ವ ನನ್ನ ಆದ್ನಿ ಅಂತಂದ. ಅಯ್ಯ ಹೋಗ ಯವ್ವ, ಬರ್ಲಿಲ್ಲ ಅಂದ್ರೆ ಬರ್ಲಿಲ್ಲ, ಉಳಿತಂತಿ ನಾನು. ನಿನಗ ಬೇಕಾಗಿಲ್ಲ ಸಂಬಂಧಗಳ ಬೆಲೆ ನಿನಗ್ ಗೊತ್ತಿಲ್ಲ, ನನಗೆ ಹೇಳಕ್ ಬರ್ತಾಳ. ಆಯ್ತಾ ನಿನಗೆ ಏಟ್ರ ಕೃತಜ್ಞತೆ? ಆ ನಾಚಿಗೇಡಿ ಹೆಣ್ಣ.
ಮಾವರ, ಏನಾತ್ರಿ? ಏ ಸಂಗೀತ, ಇದನ್ ಜಗಳ ಮಾಡಕತ್ತಿ, ಏನಾತ?
ನಾ ಹೇಳ್ತೀನಿ ಕೇಳ್ರಿ ಅಣ್ಣಾರ. ಈಗ ನೀವು ರಾತ್ರಿ ಮೊನ್ನೆ ಬಂದಿದ್ಲಾ ರೀ, ಬಂದು ಜಗಳ ಮಾಡ್ಕೊಂಡು ಆಸ್ತಿ ಬೇಕಂತಂದು ಹೇಳಿ ಹೋದ್ಲ. ನಾವು ಬಾಯಿ ಬಂದಂಗ ಬೈದ್ ಕಳ್ಸಿದ್ವಿ ನಾವು ಆಸ್ತಿ ಕೇಳಿದ್ದಕ್ಕ. ಈಗ ವಾಪಸ್ ಮತ್ತೆ ಬಂದು ಅದನ್ನ ಎಬ್ಸ ಹೊಡ್ರಿ ಈಗ. ಆ ಈಗ ಅಂದಿದ್ದಲ್ಲ ಆಡಿದ್ದಲ್ರಿ, ಅವ್ರ ಅಣ್ಣಗ ಒಂದಿಟ್ಟು ಚಾ ಮಾಡ್ಕೊಡು ಅಂದಿದ್ದಕ್ಕೆ ಇಷ್ಟು ಬಂದತ್ ನೋಡ್ರಿ ಈಕಿಗೆ. ತವ್ರ ಮನೆಗೆ ಏನು ಇತ್ತಂದ್ ಕಡ್ಡಿ ತೆಗೆದು ಇತ್ತಾಗ ಹಾಕ್ಬಾರ್ದಂದ್ರೆ ಹೇಗೆ ರೀ ಇದು?
ಆತ್ ಬಿಡ್ರಿ, ಈಗ ಯಾಕೆ ನೀವು ಅಷ್ಟು ಸಿಟ್ಟಿಗೆದ್ದೀರಿ? ಅವ ಅದು ಇರ್ತಾವ್ರಿ ಹೆಣ್ಮಕ್ಳು, ನಿಮಗೂ ಗೊತ್ತೈತಲ್ಲ. ಅದು ತವ್ರ ಮನೆಗೆ ಹೋದಾಗ ಅಣ್ಣಾರ ತಮ್ಮರ್ದ ಹೆಂಡತಿಯರ್ ಕೈಲೇನ ಕೆಲಸ ಮಾಡಿಸ್ಕೋಕಂತಿರತ್ರಿ ಅಕ್ಕರ. ನೀವು ಬೇಜಾರಾಗ್ಬೇಡ್ರಿ, ಅದಕ್ಕೆ ಮಾತಾಡ್ಯಾಳ, ಹೋಲ್ ಬಿಡ್ರಿ.
ಅಯ್ಯಯ್ಯಣ್ಣ, ಆಟ ಆಗಿದ್ರೆ ನಾನು ಯಾಕೆ ಇಷ್ಟಕ್ಕೊಂದು ತಲೆ ಕೇಶಂತಿದ್ನೆ ಯಪ್ಪ, ನೀನು ಒಳ್ಳೆ ಬಂದಿ ನೋಡ. ಆಕಿ ಏನಂದ್ಲ ಅಂದ್ರೆ ಅಣ್ಣ, ಈಗ ಆಸ್ತಿ ಬೇಕಂತ ಮತ ಆಕಿಗೆ ನಮ್ದಿರೋದು ಎಷ್ಟೈತಿ ಏನು ಮಾತಾಡಿವಪ್ಪ. ಈಗ ಅಲ್ಲೇ ನಾವು ಮತ ರೆಡಿ ಇಲ್ಲಪ್ಪ ಅದನ್ನ ಮಾತಾಡಕ. ಮತ್ತ ಆಕಿಗೆ ಆಸ್ತಿ ಬೇಕು ಆಸ್ತಿ ಬೇಕಂತ ಬಾಯ್ ಮಾಡಕತ್ತಾವಡು.
ಇರ್ಲಾಡ್ರಿ, ನೀವು ಸಮಾಧಾನ ಮಾಡ್ಕೋರಿ ಅಕ್ಕರ. ಈಗ ನಾವು ಇವತ್ತು ಎಟತ್ತಿದ್ರು ಊರಿಗೆ ಹೋಗ್ತೀವ್ರಿ. ಮತ್ತ ಆಕೆ ಅದರ ಮಾತಾಡ್ಲಾರ್ದಂಗ ನಾನು ನೋಡ್ಕೊಂತೀನಿ, ಸ್ವಲ್ಪ ಸಮಾಧಾನ ಮಾಡ್ಕೋರಿ. ಹೊಕ್ಕೀವಿ, ಇವತ್ತು ಕರ್ಕೊಂಡು ಹೋಗ್ಬಿಡ್ತೀನಿ ಆಕಿನ.
ಅಲ್ರಿ ಅಳಿಯರ, ನೀವು ತಪ್ಪು ತಿಳ್ಕೊಬೇಡ್ರಿ, ಹಂಗಲ್ರಿ. ಈಕಿ ನನಗ ಎರಡು ಮಕ್ಕಳ ರೀ, ಆಕೆ ಆದ್ರೂ ಮಗಳ ಈತಾದ್ರೂ ಮಗಳ. ಅಲ್ಲಿ ನಿಮ್ದು ಏನು ಜಾಸ್ತಿ ಆಸ್ತಿ ಇಲ್ರಿ, ಇಲ್ಲಿ ನಮ್ದು ಏನ್ ಜಾಸ್ತಿ ಆಸ್ತಿ ಇಲ್ರಿ, ಎಲ್ಲಾರು ದುಡುಕ್ ತಿನ್ನಾರ. ಈಗ ಈಕಿ ಎಲ್ಲ ಹೆಂಗ್ ಅಂತಾಳ ಅಂದ್ರೆ ಊಟ ನನಗ ಕೊಡು ಅಂತಾಳ್ರಿ. ಅದು ಮತ್ತ ಕಷ್ಟ ಆಗತ್ರಿ ಅಳಿಯರ, ಅದಕ್ರಿ.
ಇಲ್ರಿ ಅತ್ತಿಯರ, ನೀವೇನ್ ಕೊಡ್ಬೇಡ ಅಲ್ರಿ.
ಅಯ್ಯೋ ರೀ, ನೀವೇನ್ ತಲೆಗಿಲಿಗೆಟ್ಟೈತೆ ಹೆಂಗ್ರಿ ನಿಮಗ? ಸುಮ್ ಕುಂದ್ರಿ, ನಾನು ಈ ಮಗಳ ಮನಿ ಮಗಳದಿ, ನಾನು ನನಗೂ ಬರ್ಬೇಕು ಆಸ್ತಿ.
ನೋಡು ಸಂಗೀತ, ಈಗ ಅಲ್ಲಿ ಊರಿಗೆ ಹೋಗಂಬ. ನೀನು ಅದೇನ ಪಂಚಾಯತ್ ಸಾಲ ತಗೊಂತೀನಿ ಅಂದಿದ್ದಲ್ಲ, ಅವ್ರು ಫೋನ್ ಮಾಡಿದ್ರು ನಿನ್ನ ಫೋನಿಗೆನ. ಅದು ಈಗ ಸಾಲ ಕೊಡ್ತಾರಂತ, ಅವು ಏನೇನ ನೀನು ಆಧಾರ್ ಕಾರ್ಡು ಅವು ಏನೇನೋ ತಗೊಂಡು ಹೋಗ್ಬೇಕಂತ, ಪ್ಯಾನ್ ಕಾರ್ಡು. ಆಮೇಲೆ ನೀನೇನು ಇದು ಮಾಡ್ಬೇಕಂದಿಯಲ್ಲ, ಅದು ಯಾವುದು ವ್ಯಾಪಾರ ಮಾಡ್ಬೇಕಂತಿದಿ, ಅದ್ರದ್ದು ಇದು ಬೇಕಂತ ಅವ್ರು ಹೇಳ್ತೀನಿ ಬಾ ನಾ ಎಲ್ಲ ನಿನಗ. ನೀ ಮೊದ್ಲು ನಡಿ.
ಅಯ್ಯಯ್ಯಪ್ಪ, ಇರುವಲ್ದಕ್ ತಗೋರಿ, ತಗೊಳಣಂತ ವ್ಯಾಪಾರನೂ ಮಾಡಕ್ ಬರ್ತೈತೆ ರೊಕ್ಕ ತಗೊಂಡು. ಇಲ್ಲಿ ಆಸ್ತಿ ಕೊಟ್ರಂದ್ರ ಅದನ್ನು ಹೊಲ ಮಾರಿ ಒಂದ್ ಯಾವ್ದ್ರ ಮನಿ ಮಾಡ್ಕೊಳ ನಾವು ಸಣ್ಣ ಗೂಡು. ಇನ್ನು ಎಷ್ಟ್ ದಿನ ಅಂತಂದು ಅದ ಮನ್ಯಾಗ ಇರಕ್ಕಾಗತ್ತ? ಆಕಿ ನಿಮ್ಮವ್ವ ನಿಮ್ಮಪ್ಪ ಓಸ್ರು ನನ್ನನ್ನ ಒಳ್ಳೆ ರಾಕ್ಷಸಿ ನೋಡ್ದಂಗ ನೋಡ್ತಾರ. ರಾಕ್ಷಸಿ ನೋಡ್ದಂಗ ನೋಡೋದೇನೈತಿ, ನೀ ಮಾಡ್ತೀಯಂತ ಉದ್ಯೋಗನ, ರಾಕ್ಷಸ ಉದ್ಯೋಗನ. ದೊಡ್ಡ ಒಳ್ಳೆ ದೆವ್ವ ಚೂಲ್ಗಿತ್ತಿ ಆಡ್ದಂಗ ಆಡ್ತಿದ್ ನೀನು. ಅದಕ್ಕೆ ಅವ್ರು ಅದಕ್ಕೆ ನಿನ್ನ ಅಂತ ಪರಿ ಮಾಡ್ತಾರ. ಅದಕ್ಕೆ ನಿನ್ನ ಗಂಡ ಮನೆಯವರು ಯಾರು ಇಟ್ಕೊಳಕ್ ತಯಾರಿಲ್ಲ. ಇಲ್ಲಿ ತವ್ರ ಮನೆಗೆ ಬಂದ್ರ ಚಂದ ಇರ್ತೀಯ, ಅದು ಇಲ್ಲ. 3 ದಿನಕ್ಕೊಂದ್ಸರಿ ಇದ ನಿಂದು ಆಸ್ತಿ ಬೇಕು, ಆಸ್ತಿ ಬೇಕು, ಆಸ್ತಿ ಬೇಕಂತ ಹೇಳಿ. ನೀವು ಸುಮ್ಮನಿದ್ ಬಿಡ್ರಿ ವೈನಿಯರ, ಹೇಳಕತ್ತಿ ನೋಡ್ರಿ ಮತ್ತ ಬಾರಿ ವಜ್ಜ ಮಾತಾಡಕತ್ತೀರಿ ನೀವು. ಅಯ್ಯ ಹೋಗೋಗ ಯವ್ವ, ವಜ್ಜರ ಆಗೋಲ್ಲಕ್ಕ ಹಗರ ಆಗೋಲ್ಲಕ್ಕ ಬಂದಾಳಿ ಈಗಿಲ್ಲ ಆಸ್ತಿ ಅಂತೀಗ ಆಸ್ತಿ ಅದೇನೋ ಅಂತಾರಲ್ಲ. ಯವ್ವ ಮುಗಿಸ್ರಿ ಇಬ್ರು ಶಣರದಿರಿ, ಸುಮ್ನಿರಿ. ಏ ಹೋಗ್ ಸುಕನಿ, ಅದ್ನೇನ ಸಗಣಿನ ತಲೆ ಮೇಲೆ ಇಟ್ಕೊಂಡು ಏಟ ತಂದು ನಿಂದಿರ್ತಿದ್ದಿ, ಹೋಗ ಸಾಕ. ಹೊಕ್ಕಿನಾಳ್ರಿ ಅತ್ತಿಯರ, ಹೊಕ್ಕಿನಿ. ಒಂಚೂರು ಚಂದಾಗ ಹೇಳ್ರಿ ನಿಮ್ಮ ಮಗಳಿಗೆ. 3 ದಿನಕ್ಕೆ ಒಂದ್ಸರಿ ಬಂದು ಆಸ್ತಿ ಆಸ್ತಿ ಅಂದ್ಲಂದ್ರ ನೋಡ್ರಿ ಮತ್ತೆ ಗ್ವಾಮಳ ತಿರುವಿಡ್ತೀನಿ, ಅದೇನ ಅಂತಾರಲ್ಲ.
ನೋಡುವ ಸಂಗೀತ, ಕರೆಕ್ಟ್ ಕೇಶ ಮಾಡು ನೀನು. ಹಲಾಮಲ ಇದ್ದ ಮಾತಾಡೋದಿಲ್ಲ ನಾನು.
ಎಣ್ಣ, ನಾನು ಕೋಟಿಗೆ ಹಾಕ್ತೀನಿ, ನಾನು ಏನ್ ಸುಮ್ಮನೆ ಬಿಡುದಿಲ್ಲ. ನಾನು ಕೋಟಿಗೆ ಹಾಕಿ ಆಸ್ತಿ ತೋತೀನಿ ನೋಡ್ತಿರು.
ಈ ಸಂಗೀತ, ಸುಮ್ಮನೆ ಇರ್ತೀಯನ? ನಾನು ನಿನಗೇನ್ ಹೇಳೀನಿ? ಹಲಾಮುಲ ಹಲಾಮುಲ ನೀನು ಅದನ್ನ ಮಾತಾಡ್ಬೇಡ. ಬಾ ಅಲ್ಲಿ, ನೀನು ಫೋನ್ ಬಾ, ನಿನ್ ಫೋನ್ಗೆ ಅದು ಏನೇನ್ ಬೇಕು ಕೇಳ್ಬಾ ಅವ್ರನ್ನ.
ಅಯ್ಯ ಏನ್ರಿ ಕೇಳ್ಬೇಕು, ನನಗೆಲ್ಲ ಗೊತ್ತೈತಾಳ, ನನಗಾಗ್ಲೇ ಫೋನ್ ಮಾಡ್ಯಾರ. ಅವ್ರಿಗೆ ಫೋನ್ ಮಾಡೋದಿಲ್ಲ, ತಿರುಗಿ ನಂಗೆ ರೊಕ್ಕ ಕೊಟ್ಟ ಅವರು 90,000 ಏಳು ತಿರುಗಿ ತಿಂಗಳು ಹಾಕ್ ಬಂತ. ಈಗೇನ್ ಹೇಳ್ತೀರಿ ಹೋರಿ.
ಏನು 90,000 ರೊಕ್ಕ ಕೊಟ್ರ ಅವ್ರು ನಿನಗ? ಒಂದ್ ತಿಂಗ್ಳಾತ?
ಅಲ್ಲ, 90,000 ಕೊಡ್ತೀನಿ ಅಂತಂದು ಒಂದ್ ತಿಂಗಳಾತ ಅವ್ರು ಫೋನ್ ಮಾಡಿ ರೊಕ್ಕ ಕೊಟ್ಟಿಲ್ಲ. ನೀವು ಸುಮ್ನಿರಿ, ನೀವು ಏನೇನಾರು ನಡಕ್ ಮಾತಾಡ್ಬೇಡ್ರಿ, ಒಂದಿಟ್ಟು ಸುಮ್ನಿರ್ತೀರ ನೀವು.
ಏ ಸಂಗೀತ, ಜಾಡ್ಸಿ ಎದಿಗ್ ಒದ್ನಿ ಅಂದ್ರ ಮತ್ತೆ ಎಲ್ಲ ಕರೆ ನೀನ ಹತ್ತಿದಿ. ಕರೆ ಕರೆ ಹೇಳು, ಅವ್ರು ನಿನಗೆ 90,000 ಕೊಟ್ಟಾರ? ಪಂಚಾಯತಿಯಿಂದ ನಿನಗೆ ಸ್ಯಾಂಕ್ಷನ್ ಆಗೈತೆ ಅಲ್ಲ ಲೋನು, ಹೇಳು.
ಇದು ಒಳ್ಳೆ ಬಂಡಾತಲ್ಲ. ಆ ನಾನೇನ ಬಾಯಿ ತಪ್ಪಿ ಸಿಟ್ನಾಗ ಏನ ಮಾತಾಡ ಬಂದಾಗ 90,000 ಕೊಡ್ತಾರಂತ ಹೇಳ ಬದ್ಲು ಕೊಟ್ಟಾರಂತ ಹೇಳಿನಿ. ನೀವೇನ್ರಿ ಕೈ ತೊಳ್ಕೊಂಡು ನನ್ ಬೆನ್ನಿದ್ ಬಿದ್ದಿರಲ್ಲ? ಅಲ್ಲಿ ಊರ್ಗ್ ಹೋಗ್ತೀವಲ್ಲ, ಅಲ್ಲಿ ಕೇಳುವಂತ್ರಂತ ಸ್ವಲ್ಪ ಸುಮ್ನಿರಿ.
ನೋಡ್ರಿ ನೋಡ್ರಿ ಮಾವರ, ಏನೇನ್ ನಡ್ಸ್ಯಾಳ ನೋಡ್ರಿ ನಿಮ್ ಬೆನ್ನಿಂದ. ಈಗೊಂದ್ ಮಾತಾಡ್ತಾಳ, ಆಗಲ್ಲೊಂದ್ ಮಾತಾಡ್ತಾಳ ನೋಡ್ರಿ. 90,000 ಅಂತ, 10,000 ಅಲ್ಲ, 20,000 ಅಲ್ರಿ, 90,000 ಸ್ಯಾಂಕ್ಷನ್ ಮಾಡ್ಯಾರ್ರಿ ಪಂಚಾಯತ್ಯಾಗ. ನಮಗೂ ಹೇಳಿದ್ಲ ಅಲ್ರಿ, ನಾನು ಹಿಂಗೇನೋ ಒಂದು ಪೆಟ್ಟಿಗೆ ಅಂಗಡಿ ಹಾಕೊಂಡು ಕಿರಾಣಿ ಗಿರಾಣಿ ತಗೊಂಡು ಮಾಡ್ಬೇಕಂತ ಮಾಡೀನಿ ಅಂತ ಅಂದಿದ್ಲು. ಅದ್ ನಮ್ಗೆ ಯಾರಿಗೂ ಹೇಳಿಲ್ಲ. ರೊಕ್ಕ ಬಂದೈತಿ ಬಿಟ್ಟೈತನ ನಮಗೂ ಗೊತ್ತಿಲ್ಲ. ಅದೇನ್ ನೋಡ್ರಿ, ಕರೆಕ್ಟ್ ವಿಚಾರ ಮಾಡ್ರಿ.
ಲೇ ಸಂಗೀತ, ಲೇ ಸಂಗೀತ, ಯವ್ವ ಏನವ್ವ ನಿಂದ? ಲೇ ಇರಡ ಮತ್ತ ಮಕಕ್ಕೊಂದು ಕಿವಿ ಮಡ್ಡಿ ಸರಿಸಿ ಬಿಟ್ಟೆ ಅಂದ್ರ ಮತ್ತ. ಖರೆ ಹೇಳಲೇ, ಖರೆ ಹೇಳ, ನಿನಗ ಅವರು ಪಂಚಾಯತ್ ರೊಕ್ಕ ಕೊಟ್ಟಾರ ಇಲ್ಲ? ಅಯ್ಯ, ಕೊಟ್ರುನು ಇಸ್ಕೊಂಡು ದುಡಿದು ತೀರ್ಸಕಿ ನಾನು. ನಿಮ್ಮನ್ನ ಯಾರು ಬಂದ್ ಕೇಳ್ತೀನೇನೆ? ನೀ ಯಾಕೆ ಕೇಳ್ತಿ ಬೇ ನನಗ? 1 ರೂಪಾಯಿ ಕೊಡ್ಲಿಲ್ಲ, ಕೊಸಿಲಿಲ್ಲ, ಬಂದಾಳ ಇಲ್ಲಿ ಕೇಳಕ್ ನನಗ. ಹೋಗೋಗ ಶಣಕಿದಿ. ಯವ್ವ, ಓದ್ನವ ಯವ್ವ, ನಿನ್ನ ಕಾಲದ ಸೇದ್ ಹೋಲಿ. ನಿಮಗೇನ್ರಿ ಬಂದೈತಿ, ನನಗ ಓದಿತೀರಲ್ಲ?
ಲೇ, ಕರೆ ಹೇಳ್ತೀಯ ಮತ್ ಒಡಗಟಿ ತಗೊಂಬಂದ್ ತೆಲಿಗೆ ಹೊಡಿಲ್ ನಿನಗ.
ನನಗ ಯಾವ ರೊಕ್ಕನೂ ಬಂದಿಲ್ಲ. ನೀನು ಹೊಡೆದು ಬಡೆದು ಮಾಡ್ಬೇಡ, ಹೇಳಿ ನೋಡ್ ನಾನು ನಿನಗ. ರೊಕ್ಕ ಬಂದಿಲ್ಲ, ಬಾ, ಅಲ್ಲಿ ಊರಿಗೆ ಹೋಗಿವಲ್ಲ, ಪಂಚಾಯತ್ಯಾಗ ಹೇಳಿಸ್ತೀನಿ ನಿನಗ. ಅಯ್ಯಯ್ಯಪ್ಪ ಸುರೇಶ, ಏನಯ್ಯಪ್ಪ ನೀನು ಎಂತ ಒತ್ತ ಒದ್ದೆಲ್ಲ? ಓದಿತ ಓದಿತ ಎದಕ್ಕರ ಓದಿದ್ದೆ ಅಂದ್ರೆ ಏನ್ ಗತಿ ಅಯ್ಯಪ್ಪ? ಏ ಬಿಡು ನೀನು. ಇಂಥ ಹೊಡೆದು ಬಡದ್ರೂ ಇಲ್ಲ ಅಂತಾಳ, ಅಲ್ಲಿ ಪಂಚಾಯತಿಗೆ ಹೋಗಿ ಕೇಳಂತಾಳಲ್ಲ. ಬ್ಯಾಬಿಡು ನೀನು. ನನ್ನ ಕಣ್ಣಿದ್ರಿಗೆ ನನ್ನ ಮಗಳಿಗೆ ಓದಿತೀಯಲ್ಲ, ನೀನ್ ಎಂತ ತದ್ದಿದಿ?
ಅತ್ತಿಯರ, ನಿಮ್ಗ ಬಾಯಿ ಬಂದಂಗ ಮಾತಾಡಿದ್ಲಂತನ ನಾ ಒದ್ದಿದ್ದು.
ಈ ಯಾಕಿರೋಲ್ಲಕ್ ಬಿಡಯಪ್ಪ, ಹಡದ್ ಮಗಳಾಕಿ. ನನ್ನ ಹೊಟ್ಟೆಗಿದ್ದ ಹಿಡಿದು ತೆಗ್ದೀನಿ, ಒಂದು ಮಾತಂದ್ರೆ ಅನ್ಸಿಡುದಿಲ್ಲ ನಾನು. ನೀ ಹೊಡೆಯೋದು ಬಡದ್ ಮಾಡ್ಬಿಡಪ್ಪ. ಹೇಳಿ ನೋಡು, ಇದ ಕೊನೆ, ಇದ ಇರ್ಬೇಕು ನೀನು. ಮುಗೀತ, ಇನ್ನು ಮುಟ್ಟಕ್ ಹೋಗ್ಬೇಡ ನನ್ನ ಮಗಳನ್ನ. ಹೇಳಿ ನೋಡು ನಾನು ನಿನಗೆ ಅಷ್ಟು ಕಷ್ಟ ಅದು ಇಟ್ಬಿಡು. ನಾ ನನ್ನ ಮಗಳು ಸಾಕ್ತೀನಿ, ನಾ ದುಡ್ದು ಬೇಕಾರ.